ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ಈ ಕತೆ ಇಷ್ಟ ಆಗ್ತಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ನನ್ನ ಪ್ರೋತ್ಸಾಹಿಸಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 45. ವಸಿಷ್ಠ ಮೈಥಿಲಿ ಇಬ್ಬರು ಪ್ರೇರಿತ್ ಕೊಟ್ಟ ಪಾರ್ಟಿಗೆ ಬಂದಿದ್ದರು. ಆದರೆ ನಂದನ್ ಮಾಡಿದ ಉಪಾಯದಂತೆ ಮೈಥಿಲಿಗೆ ವೈನ್ ಕುಡಿಸಿ ಅವಳ ಮಾನ ತೆಗೆಯುವ ಯೋಜನೆಯಂತೆ ಅವಳಿಗೆ ಜ್ಯೂಸ್ನಲ್ಲಿ ವೈನ್ ಕೊಟ್ಟಿದ್ದರು. ಹೆಂಡ್ತಿ ಸುಮ್ಮನೆ ಇರು ಎಂದು ಅವನೆಷ್ಟೇ ಹೇಳಿದರೂ ಕೇಳದೆ ಅವನ ಜೊತೆ ಜಗಳ ಆಡುತ್ತಿದ್ದಳು ಮೈಥಿಲಿ. ಶಟಪ್ ಅಂದರೆ ಶಟಪ್, ಒಂದೇ ಒಂದು ಉಸಿರು ಆಚೆ ಬಂದರೂ ಕೊಂದು ಬಿಡ್ತೀನಿ ಎಂದು ಅವನು ಮೊದಲಿನ ವಸಿಷ್ಠನಂತೆ ಕೂಗಲು ಸುಮ್ಮನೆ ಕುಳಿತು ಬಿಟ್ಟಳು. ನಾನ್ಸೆನ್ಸ್, ಯಾರೇನೇ ಕೊಟ್ಟರೂ ಕುಡಿದು ಬಿಡ್ತಾಳೆ, ಒಂಚೂರು ವಿಷ ಕೊಟ್ಟಿದ್ರೂ ಕುಡಿತಿದ್ಲೇನೋ. ಮೊದಲೇ ಹೇಳಿದ್ದೀನಿ ಯಾರೋ ನಮ್ಮ ಮೇಲೆ ಕಣ್ಣಿಟ್ಟಿದ್ದಾರೆ ಅಂತ, ಅದರಲ್ಲೂ ನಾನು ಆ ಕಡೆಗೆ ಹೋಗಿ ಬರುವಷ್ಟರಲ್ಲಿ ಇದು ಮಾಡ್ಕೊಂಡಿದ್ದಾಳೆ. ಯಾವನ್ ಏನು ಕೊಟ್ಟನೋ ಕುಡಿದು ಹೆಂಡ ಕುಡಿದ ಕೋತಿ ಹಾಗಿದ್ದಾಳೆ ಎಂದು ಅವಳಿಗೆ ಬೈಯುತ್ತಲೇ ಕಾರ್ ಚಲಾಯಿಸಿದ. ಒಂದತ್ತು ನಿಮಿಷಗಳ ನಂತರ ಅವನ ಭುಜ ಭಾರವಾಗಲು ಅವಳತ್ತ ನೋಡಿದ. ಅವನ ಹೆಗಲ ಮೇಲೆ ತಲೆಯಿಟ್ಟು ಬಾಯಿಯ ಮೇಲೆ ಬೆರಳಿಟ್ಟು ಮಲಗಿದ್ದಳು ಮೈಥಿಲಿ. ಇದಕ್ಕೇನೂ ಕಮ್ಮಿ ಇಲ್ಲ ಎಂದು ಕಾರ್ ನಿಲ್ಲಿಸಿದವ, ಇಳಿ ಕೆಳಗೆ, ಇಲ್ಲಿಂದಾನೂ ನಾನೇ ಹೊತ್ಕೊಂಡು ಹೋಗ್ಬೇಕಾ ಎಂದು ಗದರಿದ ತಕ್ಷಣ ಕೆಳಗಿಳಿದಳು. ಬಾ ಎಂದು ಅವಳ ಕೈ ಹಿಡಿಯಲು ನಿಲ್ಲಲಾಗದೆ ವಾಲಾಡುತ್ತಿದ್ದಳು. ಬರಲ್ಲ ಹೋಗೋ, ನನ್ನ ಗಂಡ ಬರ್ತಾನೆ ಕರೆದುಕೊಂಡು ಹೋಗೋಕೆ, the great Vasishtha ಗರ್ವಿಷ್ಠ ಎಂದು ಅಲ್ಲೇ ನಿಂತಳು. ಮತ್ತೇನೂ ಯೋಚನೆ ಮಾಡದೆ ಅವಳ ಹೊತ್ತುಕೊಂಡು ರೂಮ್ ಸೇರಿದ. ಇನ್ನೇನು ಅವಳನ್ನು ಮಂಚದ ಮೇಲೆ ಇಳಿಸಿ ತಾನು ಹೊರಡಬೇಕು. ವಸಿಷ್ಠ ಬಾರೋ ಇಲ್ಲಿ ಎಂದು ಕರೆದಾಗ ಅವಳ ಕೆಕ್ಕರಿಸಿ ನೋಡಿ, ಏನೋ ಬಾರೋನಾ ಎಂದು ಕೇಳಿದವನಿಗೆ ಹೌದು ಅಂತೀನಿ, ಬಾರಲ್ಲೋ ಏನೋ ಈಗ ನಾನು ಮಾತನಾಡುವಾಗ ನೀನು ಮಾತಾಡಬಾರ್ದು, ಆಗ ಏನೋ ಅಂದೆ? ಹಾಂ, shut up, you shut up, ಚುಪ್ ಮುಚ್ಚು ಬಾಯ್ ಎಂದು ತನ್ನ ಬೆರಳ ಬಾಯಿಯ ಮೇಲೆ ಇಟ್ಟು ವಾರ್ನ್ ಮಾಡಿದಳು. ಹೆಂಡ್ತಿ ಎಂದು ವಾಲುವವಳ ಹಿಡಿಯಲು ಬಂದರೆ, Vasi Vasi Vasi, I don't like you but I like your attitude, ಒಂದೇ ಒಂದು ಪಪ್ಪಿ ಕೊಡು ಇಲ್ಲಿ ಎಂದು ಅವನ ಶರ್ಟ್ ಹಿಡಿದು ತನ್ನತ್ತ ಎಳೆದುಕೊಂಡು ಕೇಳಲು ವಸಿಷ್ಠ ಸುಮ್ಮನೆ ನಿಂತು ಬಿಟ್ಟ. ಏನೋ ನೋಡ್ತಿದೀಯಾ, ಮೊನ್ನೆ ನಾನು ಕೇಳದೆ ಕೊಟ್ಟೆ ಅಲ್ವಾ, ಈಗ ಕೊಡು, ನನಗೆ ಪಪ್ಪಿ ಬೇಕೇ ಬೇಕು ಕೊಡು ಎಂದು ತನ್ನ ಕೆನ್ನೆ ಮುಂದೆ ಚಾಚಿದಳು. ಅದು ಬೈ ಮಿಸ್ಸಾಗಿ ಕೊಟ್ಟಿದ್ದು ಎಂದು ಸಮಜಾಯಿಸಿ ನೀಡಿದ. ಹೋ ಹೌದಾ, ಈ ಗರ್ವಿಷ್ಠ ಹೇಳೋ ಮಾತು ನಾನು ನಂಬೇಕಾ ಎಂದು ಅವನ ಮೂತಿ ತಿವಿದಳು. ಹೆಂಡ್ತಿ ಜಾಸ್ತಿ ಆಯಿತು ನಿಂದು ಎಂದು ಅವಳತ್ತ ಕೆಂಗಣ್ಣು ಬೀರಿದ.
ಕೆಂಗಣ್ಣಿನಿಂದ ಕೆಕ್ಕರಿಸಿ ನೀ ನನ್ನ ಗೆಲ್ಲಲಾರೆ. ಈಗ ಆ ಶಕ್ತಿ ನಿನ್ನಲ್ಲಿಲ್ಲ. ನೀನು ನನ್ನ ಮದುವೆ ಆದ ಮರುಕ್ಷಣವೇ ಆ ಶಕ್ತಿಯೆಲ್ಲ ಹೊರಟು ಹೋಗಿ ನೀನೀಗ ತ್ರೂ ತ್ರೂ ಎಂದು ತಡವರಿಸಿ, ಓ ಅದೇನೋ ಅದಕ್ಕೆ ಸಮಾನ ಎಂದಳು. ಅವಳ ಮುದ್ದು ವರಸೆಗೆ ನಕ್ಕವ, ನಾನು ಮುತ್ತು ಕೊಡ್ತೀನಿ ಹೆಂಡ್ತಿ, ಆದರೆ ಕೆನ್ನೆಗಲ್ಲ, ಇಲ್ಲಿಗೆ ಎಂದು ಅವಳ ತುಟಿಗಳ ಸವರಿದ. ಅಬ್ಬಾ ಎಂದು ಅವನ ಶರ್ಟ್ ಬಿಟ್ಟು ಬಾಯಿಯ ಮೇಲೆ ಬೆರಳಿಟ್ಟು ಕಣ್ಣುಗಳ ಮುಚ್ಚಿ ತೆಗೆದು, ಛೀ ನಾನು ಕುಡ್ದಿದ್ದೀನಿ ಅಲ್ವಾ, ಮತ್ತೆ ವಾಸನೆ ಬರಲ್ವಾ ಎಂದು ದೂರ ಸರಿದವಳ ವರಸೆಗೆ ಪೂರ್ತಿ ಸೋತು ಹೋದ ವಸಿಷ್ಠ. ಇಲ್ಲ ಹೆಂಡ್ತಿ, ಅಡ್ಜಸ್ಟ್ ಮಾಡ್ಕೋತೀನಿ. ಪ್ರೇರಿತ್ ಅವರು ಹೇಳಿದ್ರಲ್ವಾ, ಆ ಕೆಲಸ ಶುರು ಮಾಡೋಣವಾ ಎಂದು ಮೋಹಕವಾಗಿ ಕೇಳಿದ. ಹೋಟೆಲ್ ಕೆಲಸ ಮಾಡೋಣ ಬಿಡಿ ಎಂದು ನಕ್ಕವಳ ಮೇಲೆ ಬಾಗಿದವ, ಹೋಟೆಲ್ ಕೆಲಸ ಅಲ್ಲ ಹೆಂಡ್ತಿ, ಬೇಬಿ ಕೊಡೋ ಕೆಲಸ ಎಂದು ಹೇಳಿದವಳ ಕಣ್ಣಲ್ಲಿ ಕಣ್ಣಿಟ್ಟು, ನನಗೆ ಒಪ್ಪೇನಪ್ಪ ಎಂದು ಮತ್ತೆ ಕಣ್ತಪ್ಪಿಸಿದಳು. ಹೆಂಡ್ತಿ ನಿಜವಾಗಿಯೂ ಒಪ್ಪಿಗೆನಾ ಎಂದವ ಅವಳ ಮೇಲೆ ಸಂಪೂರ್ಣವಾಗಲು ಹ್ಞೂ ಎಂದಳು. ಅವಳನ್ನೇ ನೋಡುತ್ತಾ ಭಾವಪರವಶನಾದವ ಮೆಲ್ಲಗೆ ಅವಳ ತುಟಿಯ ಕಡೆಗೆ ಬಾಗಲು ನೋ ಎಂದು ಅವನ ದೂರ ತಳ್ಳಿಬಿಟ್ಟಳು. ಅವಳು ತಳ್ಳಿದ ರಭಸಕ್ಕೆ ನೆಲದ ಮೇಲೆ ಬಿದ್ದು ಬಿಟ್ಟ ವಸಿಷ್ಠ. ಕೋಪ ತಾನಾಗಿ ಬಂದಿತವನಿಗೆ. ಮೈಥಿಲಿ ಎಂದರಚಿ ಅವಳ ಮೇಲೆ ಕೈ ಎತ್ತಿಯೇ ಬಿಟ್ಟ. ಆದರೆ ಹೊಡೆಯಲಿಲ್ಲ. ಹೊಡಿತೀರಾ? ಮೆಲ್ಲಗೆ ಹೊಡೀರಿ, ನೋವಾಗುತ್ತೆ, ನಿಧಾನಕ್ಕೆ ಹಿಂಗೆ ಹೊಡೀರಿ ಎಂದು ತನ್ನ ಕೆನ್ನೆ ತೋರಿದವಳ ನೋಡಿ ಎತ್ತಿದ ಕೈ ಕೆಳಗಿಳಿಸಿದ. ಏನಾಗಿದೆ ನಿಂಗೆ? ಸುಮ್ಮನೆ ಮಲ್ಕೋ, ನಾಳೆ ಮಾತಾಡೋಣ ಎಂದು ಹೊರಟವನ ಕೈ ಹಿಡಿದು, ಮತ್ತೆ ನನಗೆ ಹೊಟ್ಟೆ ಹಸಿತಿದೆ, ಊಟ ತರಿಸಿ ಎಂದು ಮುದ್ದಾಗಿ ಕೇಳಿದಳು. ಕುಡಿದಿದೆಯಲ್ಲ, ಅದನ್ನೇ ಇನ್ನಷ್ಟು ಕುಡಿದು ಹೊಟ್ಟೆ ತುಂಬಿಸ್ಕೋಬೇಕಿತ್ತು ಎಂದು ಗದರಿಯು ಫೋನ್ ಮಾಡಿ ಊಟಕ್ಕೆ ಆರ್ಡರ್ ಮಾಡಿದ. ನೀವು ಜೋರಾಗಿ ಬೈದು ಊಟ ಕೊಟ್ಟರೆ ನಾನು ಬೇಡ ಎಂದು ಮುಖ ಊದಿಸಿ ಮೂತು ತಿರುವಿ ಕುಳಿತಳು. ನಿನ್ನ ದೊಡ್ಡಮ್ಮ ಅಮ್ಮನೂ ಹಂಗಿಸೆ ಅಲ್ವಾ ಕೊಡ್ತಿದ್ದಿದ್ದು, ಆಗ ತಿಂತಿರ್ಲಿಲ್ವಾ ಎಂದು ಕೇಳಿದ ಮಾತಿನ ಭರದಲ್ಲಿ. ಅವಳ ನೋಯಿಸುವ ಉದ್ದೇಶವೇನೂ ಇರಲಿಲ್ಲ ಅವನಿಗೆ. ಹೌದು, ತಿಂತಿರ್ಲಿಲ್ಲ, ದಿನಕ್ಕೆ ಒಂದೇ ಒಂದು ಸಲ ಮಾಡ್ತಿದ್ದೆ. ನಿಮ್ಮನೆಗೆ ಬಂದಮೇಲೆ ಮೂರು ಹೊತ್ತು ತಿಂತಿರೋದು. ನಿಮಗೆ ಇಷ್ಟ ಅಲ್ಲ ಅಂದರೆ ಬೇಡ, ನನಗೆ ಮಲಗ್ತೀನಿ ಬಿಡಿ, ಊಟ ಕೊಡೋಕ್ಕೂ ಅಂತೀರ, ನೀರಿದೆ ಅದನ್ನೇ ಕುಡಿತೀನಿ ಎಂದು ಕಣ್ತುಂಬಿಕೊಂಡು ಸೋಫಾ ಕಡೆಗೆ ಹೊರಟಳು. ಅವಳ ನೋಡಿ ಹಣೆ ನೀವಿಕೊಂಡವ, ಹೆಂಡ್ತಿ ನಾನು ಆ ಅರ್ಥದಲ್ಲಿ ಹೇಳಿಲ್ಲ ಕಣೆ, ಅಳ್ಬೇಡ ಬಾ, ಊಟ ಬಂತು ಎಂದು ಅವಳ ಸಂತೈಸಲು ನೋಡಿದ. ಅಷ್ಟರಲ್ಲಿ ಬಾಗಿಲು ಬಡಿದ ಶಬ್ದ ಕೇಳಿ ಊಟ ತಂದು ಟೀಪಾಯಿ ಮೇಲೆ ಇಟ್ಟ. ಅವನಿಗೆ ಬೆನ್ನು ಮಾಡಿಯೇ ಬೇಡ, ನೀವು ನನ್ನ ಪ್ರೀತಿ ಮಾಡ್ತೀನಿ ಅಂದಿದ್ರೆ ತಿಂತಿದ್ದೆ, ಈಗ ಬೇಡ, ಬೈದ್ರಲ್ಲ ಎಂದು ಹೇಳಿದವಳಿಗೆ ನಾನು ಮಾತಿಗಷ್ಟೇ ಹೇಳಿದ್ದು, ಊಟ ಮಾಡು ಎಂದು ಎದ್ದು ಕುಳಿತವಳ ಕೈಗೆ ತಟ್ಟೆ ಇಟ್ಟ. ನೀವೇ ತಿನ್ನಿಸ್ತೀರಾ? ನನಗೆ ಅಪ್ಪ ತಮ್ಮನ್ನ ಬಿಟ್ಟರೆ ನೀವೇ ತಿನ್ನಿಸಿರೋದು, ಹೊಟ್ಟೆ ತುಂಬ ತಿಂತೀನಿ ಎಂದು ಕೇಳಿದವಳ ಮುಗ್ಧತೆಗೆ ಸೋತು ಕೈ ತೊಳೆದು ಅವಳ ಬಾಯಿಗೆ ತುತ್ತಿಟ್ಟ. ಅವನು ತಿನ್ನಿಸುವಷ್ಟು ಹೊತ್ತು ಸುಮ್ಮನೆ ತಿಂದಳು. ಏನೇನೋ ಬಡಬಡಿಸುತ್ತಾ ಇದ್ದಳು. ಊಟ ಸಾಕಾ ತರಿಸ್ಲಾ ಎಂದು ಕೇಳಿದ. ಸಾಕು, ಹೊಟ್ಟೆ ಫುಲ್ ಎಂದು ಹೊಟ್ಟೆ ಮೇಲೆ ಕೈ ಇಟ್ಟಳು. ಸರಿ, ಇವಾಗ ಗುಡ್ ಗರ್ಲ್ ಥರ ಮಲ್ಕೋ ಎಂದು ಅವಳ ಎತ್ತಿ ಮಂಚದ ಮೇಲೆ ಮಲಗಿಸಿದ. ವಸಿಷ್ಠ, ವಸಿಷ್ಠ, ನಾನೇನೋ ಕೇಳಿದ್ನಲ್ಲ, ನೀನು ಉತ್ತರ ಹೇಳಿಲ್ಲ ಎಂದಳು. ಮುಂದೆ ಹೋದವ ಅವಳತ್ತ ನೋಡಿದ. ಅದೇ ಆವಾಗಲೇ ಕೇಳಿದೆ ಅಲ್ವಾ, ನೀವು ನನ್ನ ಪ್ರೀತಿ ಮಾಡ್ತೀರಾ? Do you love me ಎಂದು ಆಸೆ ಕಂಗಳಿಂದ ಕೇಳಿದಳು. ಅವಳ ಕಣ್ಣುಗಳಲ್ಲಿ ಅವನ ಪ್ರೀತಿಯ ನಿರೀಕ್ಷೆ ಇತ್ತು. ಅದೆಲ್ಲ ನಾಳೆ ಮಾತಾಡೋಣ, ಇವಾಗ ಮಲ್ಕೋ ಎಂದು ಲೈಟ್ ಆಫ್ ಮಾಡಲು ನಡೆದ. ಮತ್ತೆ ನನ್ನ ಜೊತೆ ಹನಿಮೂನ್ ಮಾಡೋಕೆ ಬಂದಿದ್ದೀರಾ? ಅದು ಎರಡನೇ ಸಲ. ಆವಾಗಲೇ ಬೇಬಿ ಬೇಕು ಅಂದ್ರಿ, ಪ್ರೀತಿ ಇಲ್ಲದೆ ನನ್ನ ಜೊತೆ ಸೇರ್ತಿದ್ರಾ? ತಪ್ಪು ಅಲ್ವಾ? ಇವಾಗ ನಾನು ಅದಕ್ಕೆ ಒಪ್ಪಿಗೆ ಕೊಟ್ಟರೆ ನಿಮಗೆ ಇಷ್ಟ ಆಗ್ತಿದ್ನಾ? ನನ್ನ ದೇಹ ನಿಮಗೆ ಒಪ್ಪಿಸಿದ್ರೆ ನಿಮಗೆ ನಮ್ಮ ಪ್ರೀತಿ ಸಿಗುತ್ತಾ? ಇಲ್ಲ ನಾನೇ ಇಷ್ಟ ಇಲ್ಲ, ಆದರೆ ಯಾಕೆ ಎಂದು ಮುದ್ದಾಗಿ ಒಂದರ ಮೇಲೊಂದು ಪ್ರಶ್ನೆ ಕೇಳುವಾಗ ಸುಮ್ಮನೆ ಮಾತು ಬೆಳೆಸಲಿಚ್ಛಿಸದೆ ಅವಳಿಂದ ದೂರ ಸರಿದು ಸೋಫಾ ಮೇಲೆ ಮಲಗಿದ. ಒಂದತ್ತೇ ನಿಮಿಷಗಳಲ್ಲಿ ಅವಳ ಬಿಕ್ಕುವಿಕೆ ಕೇಳಲು ಎದ್ದು ಕುಳಿತು ಅವಳತ್ತ ನೋಡಿದ. ಮಂಡಿಗೆ ಮುಖವಿಟ್ಟು ಅಳುತ್ತಿದ್ದಳು. ಮೈಥಿಲಿ, ಏನಾಗಿದೆ ನಿಂಗೆ? ಯಾಕೆ ಹೀಗೆ ಮಾಡ್ತಿದೀಯಾ? ಏನೇನೋ ಮಾತಾಡಿ ಅಳೋದು ಯಾಕೆ ಎಂದು ಅವಳ ಪಕ್ಕ ಕುಳಿತ. ಅವಳಿಂದ ಮಾತಿಲ್ಲ. ನೋಡಿಲಿ, ಏನಾಯಿತು ಇವಾಗ ಎಂದು ಅವಳ ಹೆಗಲ ಮೇಲೆ ಕೈ ಇಟ್ಟ. ಅಷ್ಟಕ್ಕೆ ಅವಳ ದುಃಖದ ಕಟ್ಟೆ ಒಡೆಯಿತು. ನಿಮಗೂ ನಾನಂದರೆ ಇಷ್ಟ ಇಲ್ಲ ವಶಿಷ್ಠ, ನಾನು ಯಾರಿಗೂ ಇಷ್ಟ ಆಗಲ್ಲ. ಯಾಕೆ? ನಾನೇನು ತಪ್ಪು ಮಾಡಿದ್ದೀನಿ ಅಂತ ಎಲ್ಲ ದೂರ ಇಡ್ತಾರೆ ನನ್ನ? ನನಗೆ ತುಂಬ ನೋವಾಗುತ್ತೆ ವಸಿಷ್ಠ, ಆದರೆ ಅದನ್ನು ಹೇಳ್ಕೊಳ್ಳೋಕ್ಕೂ ಯಾರೂ ಇಲ್ಲ. ದೊಡ್ಡಮ್ಮ ಹೊಡೆಯುವಾಗ ಮೈ ಮೇಲೆ ಗುಳ್ಳೆ ಬಂದರೂ ಅಮ್ಮ ನೋಡ್ತಿರ್ಲಿಲ್ಲ ವಸಿಷ್ಠ. ಅಮ್ಮ ಉರಿತಿದೆ ಅಂತ ಹೋದರೆ ದೂರ ತಳ್ಳೋರು. ಅವತ್ತಿಂದ ನನ್ನ ದುಃಖ ಯಾರ ಬಳಿಲೂ ಹೇಳಿಲ್ಲ ನಾನು. ಅಪ್ಪ ಇಷ್ಟಪಡ್ತಾರೆ, ಆದರೆ ಅವರಿಗೂ ನನ್ನಿಂದ ನೋವು. ಆದಷ್ಟು ಬೇಗ ಅವರಿಗೆ ಆಪ್ರೇಷನ್ ಮಾಡಿಸಬೇಕು ವಸಿಷ್ಠ. ಅದಕ್ಕೆ ನಾನು ತುಂಬ ಪ್ರಯತ್ನ ಮಾಡ್ತಿದ್ದೀನಿ. ಅವರು ಒಮ್ಮೆ ಮೊದಲಿನ ಥರ ಆಗಿಬಿಟ್ರೆ ಎಲ್ಲ ಸರಿ ಹೋಗುತ್ತೆ. ಅವರ ಖುಷಿನ ಕಣ್ತುಂಬ ನೋಡಿ ದೂರ ಹೋಗ್ಬಿಡ್ತೀನಿ ವಸಿಷ್ಠ. ಅದಕ್ಕಾಗೆ ಇಷ್ಟು ವರ್ಷ ಜೀವನ ಕೈಲಿ ಹಿಡಿದು ಯಾರೆಷ್ಟೇ ಬೈದರು, ನೋವು ಮಾಡಿದರು, ಹಂಗಿಸಿದ್ರು ನಾನು ಸುಮ್ಮನೆ ಇರೋದು. ಅಪ್ಪ ಒಬ್ಬರು ಮೊದಲಿನ ಥರ ಆದರೆ ಎಲ್ಲೂ ಇರಲ್ಲ, ಎಲ್ಲರಿಂದ ದೂರ ಹೋಗ್ಬಿಡ್ತೀನಿ, ಕಣ್ಣಿಗೆ ಕಾಣದಷ್ಟು ದೂರ, ಈ ಭೂಮಿಯಿಂದಾನೇ ದೂರ. ಯಾಕಂದರೆ ನಾನು ದರಿದ್ರ, ಅನಿಷ್ಟ ಎಂದು ಬಿಕ್ಕಳಿಸಿ ಅಳುತ್ತಾ ಅವನೆದೆಗೊರಗಿದಳು. ಅವಳ ನೋವು ಕೇಳಿದವನಿಗೂ ಕಣ್ಣೀರು ಇಣುಕಿತ್ತು. ಆದರೆ ತೊಡೆದುಕೊಂಡವ, ಮೈಥಿಲಿ, ನೀನು ಅಷ್ಟೊಂದು ವೀಕ್ ಅಲ್ಲ ಅಲ್ವಾ? ಮಾವ ಹುಷಾರಾಗ್ತಾರೆ, ಅವರ ಜೊತೆ ಮೊದಲಿನ ಥರ ಇರ್ಬೋದಲ್ವಾ ಎಂದು ಅವಳ ತಲೆ ನೇವರಿಸಿದ. ಇರಲ್ಲ. ಮತ್ತು ಏನಾದರೂ ತೊಂದರೆ ಆದರೆ ಬೇಡಪ್ಪ, ಅಪ್ಪ ಚೆನ್ನಾಗಿರಬೇಕು. ಹೇಗಿದ್ರೂ ನಿಮಗೂ ನಾನಿಷ್ಟ ಇಲ್ಲ, ತುಂಬ ಬಡವರ ಮಗಳು, ನಿಮಗೆ ಸ್ಟೇಟಸ್ಗೆ ಒಪ್ಪಲ್ಲ, ಮತ್ತು ನಿಮಗೆ ನನ್ನ ಮುಖ ಕಂಡ್ರೇ ಆಗಲ್ಲ, ಅದಕ್ಕೆ ಎಲ್ಲರಿಂದ ದೂರ ಹೋಗ್ತೀನಿ. ಅಪ್ಪ ಹೇಳೋರು ರಾಜ್ಕುಮಾರ ಬರ್ತಾನೆ ಅಂತ, ಆದರೆ ಅವನು ಬರಲೇ ಇಲ್ಲ ನನ್ನ ಕರೆದುಕೊಂಡು ಹೋಗೋಕೆ ಎಂದು ಅವನದೆಯಿಂದ ಸರಿದು ಅವನ ಮಡಿಲಲ್ಲಿ ಮಲಗಿ, ಆದರೂ ನಿಮ್ಮ ಜೊತೆ ಇದ್ದರೆ ಅಪ್ಪನ ಜೊತೆಗೆ ಇರೋ ಫೀಲ್ ಬರುತ್ತೆ, ಅಮ್ಮನ ಮಮತೆ ಸಿಗುತ್ತೆ. ಅದಕ್ಕೆ ಅವತ್ತು ನಿಮ್ಮ ಮನಸ್ಸಲ್ಲಿ ಪ್ರೀತಿ ಇದೆಯಾ ಅಂತ ಕೇಳಿದೆ, ನಿಮ್ಮನ್ನೇ ರಾಜ್ಕುಮಾರ ಅಂದ್ಕೊಂಡೆ. ನೀವು ಪ್ರೀತಿ ಇದೆ ಅಂತ ಅಂದಿದ್ರೆ ನಿಮ್ಮ ಜೊತೆ ಖುಷಿಯಿಂದ ಇರ್ತಿದ್ದೆ, ಆದರೆ ನೀವು ನನ್ನ ಮೈ ಮರ್ಕೊಳ್ಳೋಳು ಅಂದ್ಬಿಟ್ರಿ ಎಂದು ಅವನ ಮಡಿಲ ತೋಯಿಸಿದಳು. ಸಾರಿ ಕಣೆ, ಅವತ್ತು ನಾನೇನೋ ಹೇಳಿದೆ, ನೀನೇನೋ ಅರ್ಥ ಮಾಡಿಕೊಂಡೆ ಎಂದು ಹೇಳಲು ಒಂದಷ್ಟು ಹೊತ್ತು ಸುಮ್ಮನಾದಳು. ಪರವಾಗಿಲ್ಲ ಬಿಡಿ, ನಾನೇ ಅತಿ ಆಸೆಪಟ್ಟೆ. ಬಾಲ್ಯದಿಂದಲೂ ಯಾರು ಕೊಡದ ಪ್ರೀತಿ ಕಾಳಜಿ ನೀವು ಕೊಟ್ರಿ, ಕೋಪದಲ್ಲೇ ಕಾಳಜಿ ತೋರಿದ್ರಿ, ಬೈತಾನೆ ಪ್ರೀತಿ ಮಾಡಿದ್ರಿ ಅಂತ ನನ್ನ ಮನಸ್ಸು ನಿಮ್ಮ ಕಡೆಗೆ ವಾಲ್ ಬಿಡ್ತು. ಅದಕ್ಕೆ ಹೇಳ್ತೀನಿ ನಿಮ್ಮಿಂದ ದೂರ ಇರು ಅಂತ. ಆಮೇಲೆ ನಾನು ನಿಮ್ಮ ಹತ್ರ ನಾನು ನಿಮ್ಮನ್ನು ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿದರೆ ನೀವು ನಿಮ್ಮ ಆಸ್ತಿ ನೋಡಿ ಪ್ರೀತಿ ಮಾಡ್ತೀನಿ ಅಂತ ಅಂದ್ಕೊಂಡ್ರೆ ಯಾವಾಗೂ ಬೈಯೋ ಥರ ಇವಾಗ ನನ್ನ ಆಸ್ತಿ ಮೇಲೆ ಪ್ರೀತಿ ಆಗಿದೆ, ಆಮೇಲೆ ವಿರಾಟ್ ಮೇಲೆ, ಆಮೇಲೆ ಮತ್ತೊಬ್ಬ ಅಂತ ಬೈದ್ಬಿಟ್ರೆ, ಅದಕ್ಕೆ ನಾನು ನಿಮ್ಮನ್ನು ಪ್ರೀತಿ ಮಾಡೋ ವಿಷಯ ನಿಮಗೆ ಹೇಳಲ್ಲ ಎಂದು ಬಡಬಡಿಸಿದಳು. ಹೆಂಡತಿ, ನಿನಗೆ ನಾನಂದರೆ ಇಷ್ಟನಾ ಎಂದು ಆಶ್ಚರ್ಯದಿಂದ ಕೇಳಿದ. ಹೌದು, ಇಷ್ಟು ಇಷ್ಟ ಎಂದು ಎರಡು ಕೈ ಚಾಚಿ ಹೇಳಿದಳು. ಮತ್ತೆ ಹೇಳೋದಲ್ವಾ I love you Vasishtha ಅಂತ, ದಡ್ಡಿ ಎಂದವನಿಗೆ ಮುದ್ದು ನಗೆ ನೀಡಿ, ಕೋಪಿಷ್ಟ, ಬೈತೀರಾ ಅಂತ ಹೇಳಿಲ್ಲ, ಅಷ್ಟಕ್ಕೂ ನೀವೇನು ನನ್ನ ಇಷ್ಟಪಡಲ್ಲ ಅಲ್ವಾ? ಹೋಗಿ ಮಲ್ಗಿ, ಗರ್ವಿಷ್ಟ ಹೇಳಬೇಕಂತೆ. ಹೇಳಿದ್ರೆ ಏನು I love you ಹೆಂಡ್ತಿ ಅಂತಿದ್ರಾ? ಇಲ್ವಲ್ಲ, ನನ್ನ ಆಸ್ತಿ ನೋಡಿ ಲವ್ ಆಯಿತು ಅಂತಿದ್ರಿ, ನೋಡೋದು ನೋಡು ಮತ್ತೆ ಎಂದು ಮೂತಿ ತಿರುವಿ ಎದ್ದಳು. ಅವಳ ಕೈ ಹಿಡಿದು ಎಳೆದ ರಭಸಕ್ಕೆ ತನ್ನ ಮೇಲೆ ಕುಳಿತವಳ ನೋಡುತ್ತಾ I love you ಹೆಂಡ್ತಿ ಎಂದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದ ವಸಿಷ್ಠ. ಅವನ ನೋಡುತ್ತಾ ಕಣ್ಪಿಳಿ ಪಿಳಿ ಬಿಡುತ್ತಾ ಕುಳಿತಳು Maithili. Love you so much, ನೀನು ಅಂದರೆ ನನಗೂ ಇಷ್ಟ ಕಣೆ, ಆದರೆ ಹೇಳಿಕೊಳ್ಳೋಕೆ ಆಗಿರಲಿಲ್ಲ ಕಣೆ, ನೀನಂದರೆ ನನಗೂ ಕೂಡ ಇಷ್ಟ, ನಿನ್ನಷ್ಟೇ ಇಷ್ಟ ಎಂದು ಮತ್ತೆ ಹೇಳಲು, ನಿಜ ನಿಜಾನಾ, ನಾನಂದರೆ ನಿಮಗೂ ಇಷ್ಟನಾ ವಸಿಷ್ಠ ಎಂದು ಕೇಳಿದಳು ಬಾಯಿ ಬಿಟ್ಟುಕೊಂಡು. ಹೌದು ಕಣೆ, ತುಂಬ ಇಷ್ಟ, ನನ್ನ ವಸು ಅಷ್ಟೇ ಎಂದು ಅವಳ ಕೆನ್ನೆ ಮೇಲೆ ತುಟಿ ಒತ್ತಿದ. ಅವನ ಮೇಲೆ ಕುಳಿತಂತೆ ಅವನ ತಬ್ಬಿ, ಬೇಡ, ನನ್ನ ನೀವು ಇಷ್ಟಪಡಬೇಡಿ, ನನ್ನ ದೂರ ಮಾಡಿ ಎಂದು ಅವನೆದೆಗೆ ಒರಗಿ ಮತ್ತೆ ಅಳತೊಡಗಿದಳು ಮೈಥಿಲಿ. ಅವನಿಗಂತೂ ಗಾಬರಿ, ಇದ್ದಕ್ಕಿದ್ದಂತೆ ನನ್ನ ಇಷ್ಟಪಡಬೇಡಿ ಅಂದರೆ. ಹೇ ಮೈಥಿಲಿ, ಯಾಕೆ ಯಾಕೆ ಇಷ್ಟಪಡಬಾರ್ದು? ನನ್ನ ಜೊತೆ ಇರೋಕ್ಕೆ ನಿಂಗೂ ಇಷ್ಟ ಇಲ್ವಾ? ನನ್ನ ನೀನು ಬಿಟ್ಟು ಹೋಗ್ತೀಯಾ? ನಾನು ಮತ್ತೆ ಅನಾಥ ಆಗಬೇಕಾ, ಒಬ್ಬಂಟಿ ಆಗಬೇಕಾ ಎಂದು ಕೇಳಿದವನ ಧ್ವನಿ ತೇವವಾಗಿತ್ತು.
ಇಲ್ಲ, ಆಗಲ್ಲ. ನನಗೆ ನೀವು ಅಂದರೆ ನನಗೆ ಅಪ್ಪನಷ್ಟೇ ಇಷ್ಟ. ಕೊನೆವರೆಗೂ ನಿಮ್ಮ ಜೊತೆಯಾಗಿ ನಿಮ್ಮ ನೋವಿಗೆ ಔಷಧಿಯಾಗಿ ಇರೋದಕ್ಕೂ ನನಗೂ ಇಷ್ಟ. ನಿಮ್ಮ ಜೊತೆ ಜಗಳ ಆಡ್ಕೊಂಡು ಇರೋಕ್ಕೂ ನನಗಿಷ್ಟ. ನಿಮ್ಮ ಬೈಗುಳ ಇಷ್ಟ, ನಿಮ್ಮ ಕೋಪ ಇಷ್ಟ. ಗಂಡ, ಮನೆ, ಮಕ್ಕಳು ಅಂತ ಸಂಸಾರದಲ್ಲಿ ಸುಖವಾಗಿರೋಕೆ ನನಗೂ ಇಷ್ಟ. ಆದರೆ ಎಂದು ಬಿಕ್ಕಿದವಳಿಗೆ ನೀರು ಕುಡಿಸಿದ. ಮತ್ತೆ ಯಾಕೆ ನಾನು ನಿನ್ನ ಇಷ್ಟಪಡಬಾರ್ದು? ನನಗೆ ನೀನು ಬೇಕು ಕಣೆ ಎಂದು ಕೇಳಿದವನ ಇನ್ನೂ ಗಟ್ಟಿಯಾಗಿ ಅಪ್ಪಿ, ಯಾಕಂದರೆ ನಾನು ಅನಿಷ್ಟ, ಅನ್ಲಕ್ಕಿ, ದರಿದ್ರ. ನೀವೇ ನೋಡಿದ್ರಲ್ವಾ ಅಪ್ಪ ದೊಡ್ಡಪ್ಪನಿಗೆ ನನ್ನಿಂದ ಬಂದ ಸ್ಥಿತಿನ. ಮತ್ತು ನಾವಿಬ್ಬರು ಮದುವೆ ಆಗಿ ಬಂದಾಗಿನಿಂದ ಹಲ್ಲಿ ಬಿದ್ದದ್ದು, ನಿಮ್ಮನೆಗೆ ನಾನು ಬಂದಾಗಿನಿಂದ ನಿಮ್ಮ ಮನೆಯಲ್ಲಿ ಒಂದಲ್ಲ ಒಂದು ನೋವು ಆಗ್ತಿರೋದು, ಜೊತೆಗೆ ನಿಮಗೆ ಆಕ್ಸಿಡೆಂಟ್. ಅದಕ್ಕೆ ನಿಮ್ಮನ್ನು ನಿಮ್ಮಮ್ಮ ಕುಟುಂಬದ ಜೊತೆ ಸೇರಿಸಿ ನಿಮ್ಮ ತುಂಬು ಕುಟುಂಬ ನೋಡಿ, ನಿಮ್ಮ ನಗು ನೋಡಿ ನಗ್ತಾ ನಾನು ದೂರ ಹೋಗ್ಬಿಡ್ತೀನಿ ಎಂದು ಮುದ್ದಾಗಿ ಹೇಳಿದವಳ ಯೋಚನೆಗೆ ಏನೊಂದು ಹೇಳದೆ ಅವಳ ಕೆನ್ನೆಗೆ ತುಟಿಯ ಸೋಕಿಸಿದವ, ಹುಚ್ಚಿ ಹುಚ್ಚಿ ನೀನು, ನನ್ನ ಪಾಲಿನ ಅದೃಷ್ಟ ಕಣೆ. ನೀನೇ ನನ್ನ ಇಷ್ಟ ಅಂದಮೇಲೆ ಮುಗೀತು, ನನ್ನ ಬಿಟ್ಟು ದೂರ ಹೋಗೋಕೆ ಬಿಡಲ್ಲ ಕಣೆ ಹೆಂಡ್ತಿ. ಇವಾಗ ಟೈಮ್ ಆಗಿದೆ, ಮಲ್ಗೋಣ ಎಂದು ಅವಳ ಸರಿಯಾಗಿ ಮಲಗಿಸಿ ಮತ್ತೆ ಸೋಫಾದತ್ತ ಹೋಗಲು ನೋಡಿದವನ ಕೈ ಹಿಡಿದು, ಈಗಷ್ಟೇ ದೂರ ಹೋಗಲ್ಲ ಅಂದ್ರಿ, ಮತ್ತೆ ಹೊರಟ್ರಾ? ಹೋಗಬೇಡಿ ಚೋಟು ಎಂದು ತುಟಿ ಉಬ್ಬಿಸಿದಳು. ನನ್ನೇ ಚೋಟು ಅಂತೀಯೇನೆ ಎಂದು ಅವಳ ಮೂಗು ಹಿಂಡಲು, ಹ್ಞೂ ಅಂತೀನಿ ಎಂದು ನಾಲಿಗೆ ಹೊರಚಾಚಿ ಹಣಕಿಸಿ ನಕ್ಕಳು. ಹೆಂಡ್ತಿ ಹೆಂಡ್ತಿ, ನಾನು ಪ್ರೀತಿ ಹೇಳ್ಕೊಂಡ್ಮೇಲೆ ಈ ಥರ ಮುದ್ದಾಗಿ ಆಡಿದರೆ ನಿಜವಾಗಿಯೂ ನಿನಗೆ ಕಷ್ಟ. ಈ ತುಂಟ ವಸಿಷ್ಠ ಆ್ಯಕ್ಟಿವ್ ಆಗ್ತಾನೆ ಆಮೇಲೆ ಎಂದು ನಕ್ಕವ ಅವಳ ಪಕ್ಕ ಉರುಳಲು, ನನಗೆ ಇಲ್ಲಿ ಇಲ್ಲಿ ಮಲ್ಗೋಕೆ ಇಷ್ಟ. ನಾನು ನಿಮ್ಮ ಜೊತೆ ಇರೋವರೆಗೂ ಇಲ್ಲಿ ಮಲ್ಕೋಬೋದಾ ಪ್ಲೀಸ್ ಕಣೋ ಎಂದು ಅವನ ಎದೆಯ ಮೇಲೆ ಕೈ ಆಡಿಸಿದವಳ ಕೈ ಹಿಡಿದು, ಈ ಹೃದಯ ಬಡಿತ ಇರೋವರೆಗೂ ನಿನಗೆ ಅಲ್ಲಿ ಮಲಗೋ ಹಕ್ಕಿದೆ ಕಣೆ. ನಿನ್ನ ಜಾಗಗೆ ನೀನು ಬಾಡಿಗೆ ಕೇಳ್ತೀಯಲ್ಲ, ಅದು ನಿನ್ನ ಸ್ವಂತ ಕಣೆ ಎಂದು ತಲೆ ನೇವರಿಸಿದ. ಇಷ್ಟು ವರ್ಷದ ಮನದ ನೋವ ಹೊರಹಾಕಿ ನೆಮ್ಮದಿಯ ಗೂಡಲ್ಲಿ ನಿದ್ರೆ ಮಾಡಿದಳು ಮೈಥಿಲಿ. ಅವಳ ಪ್ರೀತಿ ವಿಷಯ ಕೇಳಿ ನಿರಾಳನಾದವ ಅವಳ ಗುಂಗಲ್ಲೇ ನಿದ್ರೆ ಹೋದ. ಅವನ ಒಂದು ಕೈ ಬೇಡವೆಂದರೂ ಅವಳ ನಡುವ ಬಳಸಿತ್ತು. ವರ್ಷಗಳ ಬಳಿಕ ನೆಮ್ಮದಿಯ ನಿದ್ರೆಗೆ ಜಾರಿದರು ಇಬ್ಬರು. ರಾತ್ರಿ ತಡವಾಗಿ ಮಲಗಿದ ಕಾರಣ 9 ಗಂಟೆಗೆ ಎಚ್ಚರವಾದಳು ಮೈಥಿಲಿ. ಆದರೆ ಕಣ್ತೆರೆದು ಏಳಲಾಗುತ್ತಿಲ್ಲ ಅವಳಿಂದ. ಮೈಯೆಲ್ಲ ಭಾರ ಭಾರ, ತಲೆಯಂತೂ ಸಿಡಿಯುತ್ತಿದೆ. ಆದರೂ ಕಣ್ಣ ತೆರೆದು ನೋಡಲು ಕೆಂಗಣ್ಣು ಮಾಡಿಕೊಂಡೇ ನಿಂತಿದ್ದಾನೆ ಅವಳ ಪತಿದೇವ. ರಾತ್ರಿ ನಡೆದ ಘಟನೆಗಳು ಒಂದಷ್ಟು ನೆನಪಿಲ್ಲ ಆಕೆಗೆ. ಮುದ್ದಾಗಿ ಕಣ್ಣುಜ್ಜುತ್ತಾ ಎದ್ದವಳು, ವಸಿಷ್ಠ, ನಾವ್ಯಾವಾಗ ಮನೆಗೆ ಬಂದ್ವಿ? ನಾನ್ಯಾಕೆ ಇಷ್ಟೊತ್ತು ಮಲಗಿದೆ? ಪಾರ್ಟಿ ಯಾವಾಗ ಮುಗೀತು? ನಾನು ಇಷ್ಟೊತ್ತು ಮಲಗಿಬಿಟ್ನಾ ಎಂದು ಸಾಲು ಸಾಲು ಪ್ರಶ್ನೆ ಕೇಳಿದವಳ ನೋಡಿಯೇ ಅರಿವಾಯಿತವನಿಗೆ ರಾತ್ರಿ ಅವಳು ಪ್ರೀತಿ ಹೇಳಿಕೊಂಡಿದ್ದು, ತಾನು ಒಪ್ಪಿಗೆ ನೀಡಿದ್ದು ಯಾವುದು ಅವಳ ಅರಿವಿನಲ್ಲಿ ಇಲ್ಲವೆಂದು. ಅದಕ್ಕೆಂದೇ ಕಾದಿದ್ದನವ ಅವಳ ಕಾಡಲು ನಿಂತ ಕಳ್ಳ ವಸಿಷ್ಠ. ಯಾವಾಗಿನಿಂದ ಅಮ್ಮವರಿಗೆ ಕುಡಿಯೋ ಅಭ್ಯಾಸ ಆಗಿರೋದು ಎಂದು ಎಷ್ಟು ಬಾರಿ ಕುಡಿದಿದ್ದೀರಾ ಎಂದ ಕೈಕಟ್ಟಿ. ಇತ್ತೀಚೆಗೆ ಅವಳ ಕಾಡಿಸುವ ಕೆಲಸವೇ ಅವನಿಗೆ ಇಷ್ಟ. ನನ್ಗ ಕುಡಿಯೋ ಅಭ್ಯಾಸನಾ ಎಂದು ಬಾಯಿ ತೆರೆದವಳ ರೀತಿ ನೋಡಿ ನಗುವ ತಡೆದವ, ಹ್ಞೂ, ರಾತ್ರಿ ಪಾರ್ಟಿಯಲ್ಲಿ ಕುಡಿದು ನನ್ನ ಮರ್ಯಾದೆಯೆಲ್ಲ ತೆಗೆದೆ ಅಲ್ವಾ, ಅದಕ್ಕೆ ನಾನೇ ಕರೆದುಕೊಂಡು ಬಂದು ಮಲಗಿಸಿದೆ. ಇನ್ನು ನೀನೋ ನನ್ನ ಮೇಲೆ ವಾಮಿಟ್ ಮಾಡ್ಕೊಂಡ್ಬಿಟ್ಟೆ, ಛೀ ಎಂದು ಮುಖ ಸಿಂಡರಿಸಿಕೊಂಡು ನುಡಿದ. ಅವನ ರೀತಿಗೆ ಪೆಚ್ಚಾದ ಹುಡುಗಿ, ಸಾರಿ ವಸಿಷ್ಠ, ನಾನು ಹೇಗೆ ಕುಡಿದ್ನೋ ಗೊತ್ತಿಲ್ಲ, ನನ್ನಿಂದ ನಿಮಗೆ ಬರೀ ಅವಮಾನ ನೋವು ಅಲ್ವಾ ಎಂದು ಎದ್ದು ನಿಂತಳು. ತಲೆ ಜಾಸ್ತಿಯೇ ಸಿಡಿಯುತ್ತಿತ್ತು. ಮೊದಲು ಸ್ನಾನ ಮಾಡಿ ಬಾ, ಆಮೇಲೆ ಮಾತಾಡೋಣ ಎನ್ನಲು ಸುಮ್ಮನೆ ತಲೆ ಆಡಿಸಿ ನಡೆದಳು. ಪಾಪಚ್ಚಿ ಎಲ್ಲವನ್ನೂ ನಂಬಿಬಿಡುತ್ತೆ. ಆದರೆ ನಿನ್ನೆ ಪ್ಲಾನು ಹಾಳೆ ಮಾಡಿದ್ದು ಅವಳೇ ಅಲ್ವಾ? ಆದಷ್ಟು ಬೇಗ, ಬೇಡ ಬೇಡ, ಸಾಧ್ಯವಾದರೆ ಇವತ್ತೇ ಅವಳಿಗೆ ನನ್ನ ಪ್ಲಾನ್ ಪ್ರಕಾರ ಪ್ರಪೋಸ್ ಮಾಡಿಬಿಡ್ತೀನಿ. ಹೆಂಡತಿ, ನಿನ್ನಿಂದ ದೂರ ಇರೋದು ಕಷ್ಟ ಆಗ್ತಿದೆ ಕಣೆ ಎಂದು ತನ್ನಲ್ಲೇ ನುಡಿದುಕೊಂಡವ ಫೋನ್ ಮಾಡಿ ಅವಳಿಗೊಂದು ಮಜ್ಜಿಗೆ ತರಿಸಿದ. ಸ್ನಾನ ಮಾಡಿಯೂ ಯೋಚಿಸುತ್ತಾ ಬಂದವಳ ನೋಡಿ ಅಯ್ಯೋ ಎನಿಸಲು, ಯಾಕೆ ಹೆಂಡತಿ ಈ ಥರ ಇದೆಯಾ ಎಂದು ಮುದ್ದಾಗಿ ಕೇಳಿದ. ನಿಮ್ಮ ಮರ್ಯಾದೆ ಹಾಳು ಮಾಡಿದೆ ಅಂತ ಫೀಲ್ ಆಗ್ತಿದೆ ವಸಿಷ್ಠ, ದೆಹಲಿಯಲ್ಲಿ ಕೂಡ ನನ್ನಿಂದ ಹೀಗಾಯಿತು ಎಂದು ಕನ್ನಡಿ ಮುಂದೆ ನಿಂತು ತಲೆ ಒರೆಸುತ್ತಿದ್ದವಳ ನೋಡಿ ಕಾಡಿಸಿದ್ದು ಸಾಕೆನಿಸಿ, ಇಲ್ಲ, ಪಾರ್ಟಿಯಲ್ಲಿ ನೀನೇನೂ ಅವಾಂತರ ಮಾಡಲಿಲ್ಲ ಎಂದ. ತಕ್ಷಣ ಅವಳ ಮುಖ ಅರಳಿತು. ಮತ್ತೆ ಕುಡಿದು ತಪ್ಪಾಗಿ ನಡ್ಕೊಳ್ಳಿಲ್ಲ ಅಲ್ವಾ ಎಂದಾಗ ಅವಳ ತೀರ ಸಮೀಪ ಬಂದವ, ಅಲ್ಲಿ ಏನೂ ಆಭಾಸ ಮಾಡಲಿಲ್ಲ, ಆದರೆ ಎಂದು ಅವಳ ಹಿಂದೆ ನಿಲ್ಲಲು, ಆದರೆ ಎಂದು ಗಾಬರಿಯಿಂದ ಕೇಳಿದಳು. ಆದರೆ ರೂಮಿಗೆ ಬಂದ ಮೇಲೆ ನನಗೆ ತುಂಬ ಕಾಟ ಕೊಟ್ಟೆ, ಮುತ್ತು ಕೊಡು ಅಂತ ಎಷ್ಟು ಕಾಡಿಸಿದೆ ಗೊತ್ತಾ, ಅವತ್ತು ಕೊಟ್ಟ ಮುತ್ತು ಅಷ್ಟೊಂದು ಇಷ್ಟ ಆಗಿತ್ತಾ ಎಂದು ಅವಳ ಒದ್ದೆ ಕೂದಲ ಹಿಂದೆ ಸರಿಸಲು ನಯವಾಗಿ ಕಂಪಿಸಿ ತಲೆ ತಗ್ಗಿಸಿದಳು ಮೈಥಿಲಿ. ನೀನು ಒಪ್ಪಿಗೆ ಕೊಟ್ಟರೆ ಈಗ ಕೊಡ್ತೀನಪ್ಪ, ರಾತ್ರಿ ನಿನಗೆ ನಿನ್ನ ಮೇಲೆ ಕಂಟ್ರೋಲ್ ಇರಲಿಲ್ಲ ಅಂತ ನಾನೇ ಕಂಟ್ರೋಲಲ್ಲಿದ್ನಪ್ಪ, ಈಗ ಕೊಡ್ಲಾ ಎನ್ನುತ್ತಾ ಅವಳ ನಡು ಬಳಸಲು ಕೈ ತೆಗೆದುಕೊಂಡು ಹೋಗುವಾಗ ಅವನ ಫೋನ್ ಬಡಿದುಕೊಂಡಿತ್ತು. ಛೆ ಕರಡಿಗಳು ಎಂದು ಬೈದುಕೊಂಡು ಅಲ್ಲಿ ಮಜ್ಜಿಗೆ ಇದೆ ಕುಡಿದು ಬಿಡು ಎಂದು ಫೋನ್ ತೆಗೆದುಕೊಂಡವ ಯಶವಂತ್ ಹೆಸರು ನೋಡಿ ಸೈಡಿಗೆ ಹೋದ. ಅಬ್ಬಾ, ವಸಿಷ್ಠ ಜೊತೆ ಅಷ್ಟೊಂದು ಓಪನ್ ಅಪ್ ಆಗಿದ್ನ ನಾನು ಮೈಥಿಲಿ ಎಂದು ತಲೆ ಚಚ್ಚಿಕೊಂಡಳು ಮೈಥಿಲಿ. ಅವರಿಂದ ದೂರವೇ ಇರಬೇಕು ಎಂದು ಏನೇನೋ ಯೋಚಿಸುತ್ತಾ ತಲೆ ಒರೆಸಿಕೊಳ್ಳುತ್ತಿದ್ದವಳ ಯೋಚನೆ ವಸಿಷ್ಠನ ಸುತ್ತಲೇ. ಹೇಳು ಯಶವಂತ್ ಎಂದ ವಸಿಷ್ಠ ಇತ್ತಲಿಂದ. ಸರ್ ಗುಡ್ ಮಾರ್ನಿಂಗ್, ನಿನ್ನೆ ನೀವು ಹೋಗಿದ್ದ ಪಾರ್ಟಿಗೆ ಅವರು ಬಂದಿದ್ದರು ಸರ್. ಮೈಥಿಲಿ ಕುಡಿದ ಜ್ಯೂಸ್ನಲ್ಲಿ ವೈನ್ ಹಾಕಿ ನಿಮ್ಮ ಪ್ರೆಸ್ಟೀಜ್ ಹಾಳು ಮಾಡೋ ಪ್ಲಾನ್ ಮಾಡಿದ್ದರು ಎಂದು ಹೇಳಲು ವಸಿಷ್ಠನ ಮುಷ್ಟಿ ಬಿಗಿಯಾಗಿತ್ತು. ಓಕೆ, ಅವನೆಲ್ಲಿದ್ದಾನೋ ಹುಡುಕು, ಇವತ್ತು ರಾತ್ರಿ ಅಷ್ಟರಲ್ಲಿ ಅವನು ನನಗೆ ಬೇಕು ಎಂದು ಹೇಳಿ ಕರೆ ತುಂಡರಿಸಿದವ ಒಳ ಬಂದ. ಹೆಂಡತಿ ವೈಶುಗೆ ಸರ್ಪ್ರೈಸ್ ಕೊಡೋಕೆ ಹೋಗ್ತಿರೋದು ಎಂದವನ ಖುಷಿ ನೋಡಿ ತಲೆ ಆಡಿಸಿದಳು. ತಲೆ ಏನಾಡಿಸ್ತೀಯಾ, ಬೇಗ ಬೇಗ ರೆಡಿಯಾಗು, ತಿಂಡಿ ತಿಂದು ಹೋಗೋಣ ಎಂದು ಗದರಿದ. ಮೂತಿ ತಿರುವಿ ಹಣೆಗೆ ಕುಂಕುಮ ಹಚ್ಚಿದಳು. ಸುಂದ್ರಿ ಎಂದು ಬೈದುಕೊಂಡೆ ಮೀಸೆ ಅಡಿಯಲ್ಲಿ ನಕ್ಕು ಕುಳಿತ.
ಮತ್ತೆ ಯಾಕೆ ಕೂತಿದ್ದೀರಾ, ಬನ್ನಿ ಹೋಗೋಣ ಎಂದು ಅವನ ಎದುರು ನಿಂತು ಕೇಳಿದವಳ ನೋಡಿ ಖುಷಿಯಿಂದ ಎದ್ದು ನಡೆದ. ಅವನ ಮೌನವಾಗಿ ಹಿಂಬಾಲಿಸಿದಳು ಮೈಥಿಲಿ. ಏನು ತಗೋತೀಯಾ ಎಂದು ಮೆನು ಕಾರ್ಡ್ ನೋಡುತ್ತಾ ಕೇಳಿದ. ಏನು ಬೇಡ ಸರ್, ಯಾಕೋ ಹೊಟ್ಟೆ ಹಸಿವಿಲ್ಲ ಎಂದು ಹೇಳಿದವನಿಗೆ ಸುಡುವ ನೋಟ ಬೀರಿದ. ನಿನ್ನೆ ಎಲ್ಲ ವಸಿಷ್ಠ ಅಂದು ಈಗ ಸರ್ ಅಂತಿದ್ದಾಳೆ ಬೇತಾಳಿ ಎಂದು ಬೈದುಕೊಂಡವ ಕುಡಿದದ್ದು ಜಾಸ್ತಿ ಆಗಿರಬೇಕು ಎಂದು ಹೇಳಿದನಾದರೂ ರಾತ್ರಿ ಅವನೇ ಕೈ ತುತ್ತು ಕೊಟ್ಟಿದ್ದಕ್ಕೆ ಜಾಸ್ತಿ ತಿಂತಿದ್ದಳು ಎಂದು ನೆನೆದು ನಕ್ಕ. ಒಂದು ಸಿಂಗಪೂರ್ ಫ್ರೈಡ್ ರೈಸ್, ಒಂದು ಆ್ಯಪಲ್ ಜ್ಯೂಸ್ ಎಂದು ತಾನೇ ಆರ್ಡರ್ ಮಾಡಿದ. ಸರ್, ನನಗೆ ಆ್ಯಪಲ್ ಇಷ್ಟ ಆಗಲ್ಲ ಎಂದು ಮೆತ್ತಗೆ ಹೇಳಿದವಳಿಗೆ ಮತ್ತದೇ ಗಂಭೀರ ನೋಟದಿ ನನಗೆ ಜ್ಯೂಸ್ ಹೇಳಿದ್ದು ಎಂದು ಹೇಳಿದ. ಸುಮ್ಮನೆ ಕುಳಿತಳು. ಆರ್ಡರ್ ಕೊಟ್ಟು ಹೋದಾಗ ಅವಳತ್ತ ಜ್ಯೂಸ್ ತಳ್ಳಿದ. ನಿಮಗೆ ಅಂದ್ರಿ ಎಂದಳಾದರೂ ತೆಗೆದುಕೊಂಡು ಕುಡಿದಳು. ತಿಂಡಿ ಮುಗಿಸಿ ಇಬ್ಬರು ನಡೆದರು. ಸರ್ಪ್ರೈಸ್ ಹೇಗೆ ಕೊಡ್ತೀರಾ ಸರ್ ಎಂದು ಕಣ್ಣರಳಿಸಿ ಕೇಳಿದಳು. ಯಾಕೆ, ನೀನು ನೋಡಬೇಕಾ ಎಂದಾಗ ಅವನ ಕಡೆಗೆ ತಿರುಗಿ, ಹೌದು ಸರ್, ಸರ್ಪ್ರೈಸ್ ಹೇಗಿರುತ್ತೆ ಅಂತ ತಿಳ್ಕೋಬೇಕು, ನಾನು ಇದುವರೆಗೂ ಸರ್ಪ್ರೈಸ್ ನೋಡಿಲ್ಲ ಎಂದವಳಿ ಕಣ್ಣಲ್ಲಿದ್ದ ಆಸೆಯ ನೋಡಿದವ, ಫಿಕ್ಸ್ ಕಣೆ, ಇವತ್ತೇ ನಿನಗೆ ಸರ್ಪ್ರೈಸ್ ಕೊಡ್ತೀನಿ ಎಂದು ಮನದಲ್ಲಿ ನುಡಿದು, ಓ ಹೌದಾ, ಹಾಗಿದ್ರೆ ವಸಿಷ್ಠ ಅಂತ ಕರಿಬೇಕು, ಸರ್ ಅನ್ಬಾರ್ದು, ನಿನಗೂ ಒಂದು ಸರ್ಪ್ರೈಸ್ ಕೊಡ್ತೀನಿ ಎಂದು ನಕ್ಕ. ಹ್ಞೂ ಕೊಡ್ತೀರಾ ಬಿಡಿ, ಹೇಳ್ದೆ ಕೇಳದೆ ತಾಳಿ ಕಟ್ಟಿದ್ರಲ್ಲ ಅದೇ ಥರ ಎಂದು ಮೂತಿ ತಿರುವಿದಳ ನಗುತ್ತಾ ಕಾರ್ ವಸಿಷ್ಠಳ ಕಾಲೇಜ್ ಬಳಿ ನಿಲ್ಲಿಸಿದ. ಏನಮ್ಮೋರು ಇತ್ತೀಚೆಗೆ ನಮ್ಮ ಕೈಗೆ ಸಿಗ್ತಿಲ್ಲ, ಲವ್ಗೆ ಗ್ರೀನ್ ಸಿಗ್ನಲ್ ಸಿಕ್ಕ ಮೇಲೆ ಹೀಗೆ ಮಾಡ್ತಾರಂತೆ ಹುಡುಗೀರು ಎಂದು ತನ್ನ ಮುನಿಸು ತೋರಿದ ಧೀರಜ್ ದೀಕ್ಷಾ ಮೇಲೆ. ಹೌದೌದು ಸಾಹೇಬ್ರೆ, ನೀವೇನಪ್ಪ ಓದೋದ್ರಲ್ಲಿ ಟಾಪು, ನಿಮಗೆ ಎಜುಕೇಷನ್ ಬಿಟ್ಟರೆ ನಾವೆಲ್ಲ ಕಣ್ಣಿಗೆ ಕಾಣೋಲ್ಲ ಅಲ್ವಾ ಎಂದು ಕೇಳಿದವಳ ಮೊಗಲ ಬೊಗಸೆಯಲ್ಲಿ ಹಿಡಿದವ, ಹಾಗೆಲ್ಲ ಏನಿಲ್ಲ ಕಣೆ, ಅದು ಚೆನ್ನಾಗಿ ಓದಿದರೆ ಕ್ಯಾಂಪಸ್ ಸೆಲೆಕ್ಷನ್ ಆದರೆ ನಿಮ್ಮ ಅಣ್ಣನ ಬಳಿ ಬಂದು ನಿನ್ನ ಮದುವೆ ಆಗ್ತೀನಿ ಅಂತ ಎದೆ ಉಬ್ಬಿಸಿ ಕೇಳಬೋದಲ್ವಾ, ಇಲ್ಲ ಅಂದರೆ ಕೇಳೋಕ್ಕಾಗಲ್ಲ, ನಿನ್ನ ಮಹಾರಾಣಿ ಥರ ನೋಡ್ಕೋಬೇಕಲ್ವಾ ಎಂದವನ ಎದೆಗೊರಗಿ, ನಿನ್ನ ಜೊತೆ ಗುಡಿಸಿನಲ್ಲಿದ್ದರೂ ನಾನು ರಾಣಿ ಥರಾನೇ ಇರ್ತೀನಿ ಎಂದು ಹೇಳಿದವಳ ಹಣೆಗೆ ಕಂಡು ಕಾಣದಂತೆ ತುಟಿ ಸೋಕಿಸಿದ. ಆದರೆ ಅವರಿಬ್ಬರ ನೋಡುತ್ತಿದ್ದ ಅದೊಂದು ಅತೃಪ್ತ ಆತ್ಮ ಉರಿದು ಹೋಗಿತ್ತು. ಡ್ರೈವರ್, ಅವಳು ನಮ್ಮ ದೀಕ್ಷಾ ಅಲ್ವಾ ಎಂದು ಕೇಳಿದಳು ತಮ್ಮ ಡ್ರೈವರ್ಗೆ. ಹೌದು ಅಮ್ಮ ಎಂದನು ಆತ. ತಕ್ಷಣ ತನ್ನ ಫೋನ್ ತೆಗೆದು ಅವರ ಫೋಟೋ ತೆಗೆದವಳು, ನಾನು ಕೆಲವು ಫೋಟೋ ಕಳಿಸಿದ್ದೀನಿ, ಆ ಹುಡುಗನ ಬಗ್ಗೆ ಇನ್ನೊಂದು ಗಂಟೆಯಲ್ಲಿ ನನಗೆ ಮಾಹಿತಿ ಬೇಕು ಎಂದು ಅದ್ಯಾರಿಗೋ ಫೋನ್ ಮಾಡಿದಳು. ನಡಿ ಮನೆಗೆ ಎಂದು ಅವರಿಬ್ಬರ ನೋಡುತ್ತಲೇ ತೆರಳಿದ್ದಳು ಅನನ್ಯ. ಮತ್ತೆ ಸಿಗುವ. ವಸಿಷ್ಠ ಮೈಥಿಲಿಗೆ ಹೇಗೆ ಸರ್ಪ್ರೈಸ್ ಕೊಟ್ಟು ಪ್ರಪೋಸ್ ಮಾಡ್ತಾನೆ ಅಂತ ಯೋಚನೆ ಮಾಡ್ತಾಯಿರಿ. ಆದಷ್ಟು ಬೇಗ ಸಿಗ್ತೀನಿ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಧನ್ಯವಾದಗಳು.